ತಾಯಮ್ಮ, ಇಲ್ಲಿ ಗುಂಡಮ್ಮನ ಮನೆ ಎಲ್ಲವ್ವ? ಓ, ನಾನೇ ಕದ್ ಬಮ್ಮ ಗುಂಡಮ್ಮ. ಬನ್ನಿ ಕುತ್ಕೊಳ್ಳಿ, ಯಾರು ಅಂತ ಗೊತ್ತಾಗ್ನಿವಲ್ಲ, ನಡ್ರಿ ಒಳಿಕೆ. ಅವ್ವ, ಇಲ್ಲ ಅದೇನು ಸುಮ್ಮನಿರವ್ವ, ನೀನೇ ಅವ್ವ ಗುಂಡಮ್ಮ ಅಂದ್ರೆ? ಹ್ಞೂ, ನಾವೇ. ನೀವು ಯಾವ್ರವ್ರು ಅಂತ ಗೊತ್ತಾಗ್ಲಿಲ್ಲ. ನಾವು ಇವು ತೆಂಕ್ಲು ಕೊಪ್ಪಲು ತಾವು ನಮ್ಮ ಊರು ಕಣವ್ವ. ತೆಂಕ್ಲು ಕೊಪ್ಪಲು ಅಂತಾವು, ತೆಂಕ್ಲು ಕೊಪ್ಪಲು ಪುರ ಅಂತ ಒಂದು ಊರದೆ, ಅಲ್ಲಿ ನಮ್ಮ ಊರು. ಹ್ಞೂ, ಹೇಳಿ ಹೇಳಮ್ಮ, ಏನಮ್ಮ? ನಿನ್ ಕುಟುಸಿ ಮಾತಾಡ್ಬೇಕಾಗಿತ್ತು ಕಂತಾಯಮ್ಮ, ಅದಕ್ಕೆ ಬಂದೆ. ಏನು ಹೇಳಿ, ನಡ್ರಿ ಒಳಗೆ ಹೋಗದ. ಒಳಗೆ ಬೇಡ ಕಣವ್ವ, ಒಳಗೆ ಬೇಡ. ಏನಮ್ಮ, ಏನು ಹೇಳಿ? ಅವ್ವ, ನಾನು ಗುಂಡಮ್ಮನ ಮನೆ ತಕ್ಕ ಹೋಗಿದೆ. ನಾವು ಅವ್ರ ಊರು ಪಕ್ಕದವ್ರಿಗೆ ಪರಿಚಯ. ನಿನ್ನ ಅಡ್ರೆಸ್ ಕೇಳ್ಕೊಂಡು ಯಾವ ಊರು ಏನು ಎಂತು ಅಂತ ನಾನು ತಿಳ್ಕೊಂಡಿರು ಬಂದಿರೋದು ಕಣವ್ವ. ಓ, ಅವ್ರು ಕಳ್ಸ್ಕೊಟ್ರಾ? ಸರಿ ಸರಿ, ಏನು ಹೇಳಮ್ಮ? ಮಗ ಮತ್ತೆ ನಿನ್ನ ಮಗ ಎರಡು ಮಕ್ಕಳು ತಾಯ ಕರ್ಕ ಬರ್ನಿಲ್ವವ್ವ? ಅವಳು ನನ್ನ ಮೊಮ್ಮಗನ ಹೆಂಡ್ತಿ. ಓಹೋ, ಅವರ? ಹ್ಞೂ, ಏನಮ್ಮ? ಹ್ಞೂ, ಏನೀಗ ಅದೇ ವಿಷಯವಾಗಿ ಮಾತಾಡಕ್ಕೆ ಬಂದೆ ಕಣವ್ವ. ನಿನ್ನ ಮಗ ಈ ಕೆಲಸ ಮಾಡ್ತಾವನಲ್ಲ ಸರಿಯವ್ವ? ಬದುಕಿದ್ದಾಗಲೂ ನೆಮ್ಮದಿ ಕೊಡ್ನಿಲ್ಲ ಅವನಿಗೆ, ಸತ್ ಮೇಲೂ ಹಿಂಗೆ ಬಂದು ಕಾಡ್ತಾನಲ್ಲ, ಸರಿಯಾ ಅವನು ಬುದ್ಧಿ ಕಲ್ತಿರೋದು? ಏನಮ್ಮ, ನೀನು ಏನು ಹೇಳ್ತಿದ್ ನಂಗೆ ಒಂಚೂರು ಅರ್ಥ ಐತಿಲ್ಲ. ಅವ್ವ, ನಿನ್ನ ಮಗ ನನ್ನ ಮೊಮ್ಮಗಳ ನನ್ನ ಮೊಮ್ಮಗನ ಇರ್ತಿಲ್ವ, ಕರ್ಕ ಬಂದಿದ್ನಲ್ಲ ಎರಡು ಮಕ್ಕಳು ತಾಯ, ಅವ್ನಿಗೆ ಹಿಡ್ಕೊಂಬಿಟ್ಟ, ಅವಳಿಗೆ ಹಿಡ್ಕೊಂಡವನೇ ಕಣವ, ಮೈದುಂಬಿಟ್ಟವನೇ. ಏನು ಮಾಡಿದ್ರು ಹೋಯ್ತಾ ಇಲ್ಲ. ತಕ ಹೋಯ್ತೀನಿ, ತಕೊಂಡು ಹೋಗಕ್ಕೆ ಬಂದೀವ್ನಿ, ನನ್ನಿಂದ ಈ ಜೀವನ ಹಾಳಾಗೋಯ್ತು, ಹಂಗೆ ಹಿಂಗೆ ಅನ್ಕೊಂಡು ಅವ್ವ ಓಸಿ ಅಲ್ಲಕ್ಕಂತ ಅಯ್ಯಮ್ಮ. ಅವಳ ಗಂಡಂಗೆ ಗೊತ್ತಾದ್ರೆ ತಿರ್ಗವ ಹೆಂಗೋ ಸಂಸಾರ ಸರಿಯಾಗಿರೋದು ಹಾಳು ಬಿದ್ದು ಹೋಯ್ತದೆ. ಅದಕ್ಕೆ ಅವ್ವ ನಿನ್ನ ಕೇಳ್ಕೊಂಡು ಹೇಳ್ಬಿಟ್ಟು ನಿನ್ನ ಕರ್ಕೊಂಡೋಗಿ ನಿನ್ನ ಮಗನಿಗೆ ಒಂದು ಮಾತ ಹೇಳ್ಸದ ನಿನ್ನ ಕೈಲಿ ಅಂದ್ಬಿಟ್ಟು ಬಂದೆ ಕಣವ್ವ. ಅಲ್ಲಿಗೆ ಯಾಕಮ್ಮ ಬಂದಿದ್ದಾನ ಅವ್ನು ಬಾಯಲ್ಲಿ ಮುಣ್ಣಕವನ? ಅಲ್ಲಿಗೆ ಯಾಕೆ ಬಂದಿದ್ದಾನ ಗಂಡು ಹುಡುಗ ಅತ್ತಿತ್ತಕ್ಕೆ ಲೋಪರ್ ನನ್ನ ಮಗ? ಕಣವ್ವ, ಬಂದವನೇ. ಅಲ್ಲ ಕಣವ್ವ, ನನ್ನ ಮೊಮ್ಮಗಳು ಏನು ಓದ್ಕ ಬಂದಿದ್ದಾಳ, ಏನಾರು ಹೊಡ್ಕೊಂಡ್ ಬಂದಿದ್ದಾಳವ್ವ? ಏನೂ ಇಲ್ಲ, ಹೋಗಿ ಮಾನ ಮರ್ಯಾದೆ ಕಳ್ಕೊಂಡು ಬಂದು. ಅಯ್ಯೋ, ಸುಮಾರು ದಿವ್ಸ ಕಂಡ್ಲು ನನ್ನ ಮೊಮ್ಮಗ ಇರ್ತೀವಿ ಅಂತ ಮಗ ನೋಡ್ನಿಲ್ಲ ಕಣವ್ವ. ಈಗ ಒಂದು 2-3 ತಿಂಗಳಿಂದ ಗಂಡು ಇರ್ತು ಚೆನ್ನಾಗ ಅವ್ರಿ ಅವ್ವ. ಆಟೋದ್ಕಿಂಗ ಕುಂತದೆ, ಏನು ಅವಳನ್ನ ಸಂಸ್ಥ ಕುಂತವನೆ, ತಕ ಹೋಯ್ತೀನಿ ಅಂತ ಕುಂತವನೆ ಕಣವ್ವ. ಎರಡು ಮಕ್ಕಳು ನೋಡಿದ್ರು ಹೊಟ್ಟುರಿತದೆ, ಮಕ್ಕಳು ಎಲ್ಲಿ ತಬ್ಲ ಆದವು. ನನ್ನ ಮೊಮ್ಮಗನಿಗೆ ಅವ್ವ ಚಿಕ್ಕ ವಯಸ್ಸಲ್ಲೇ ಅವ್ವ ಅಪ್ಪ ತೀರೋಗ್ಬಿಟ್ರು, ತಂದೆ ತಾಯಿ ಪ್ರೀತಿನೂ ನೋಡಿಲ್ಲ ಅದು. ಅಂಥದ್ರಲ್ಲಿ ಈಗ ಇವಳು ಪ್ರೀತಿನೂ ಇಲ್ದಂಗೆ ಆಯ್ತದೆ, ಮಕ್ಳಿಗೆ ತಾಯಿ ಇಲ್ದಂಗೆ ಆಯ್ತಾಳಲ್ಲ ಅಂತ ಅದಕ್ಕೆ ಬಂದೆ ಕಣವ್ವ, ನಿನ್ ಕುಟಿ ಹೇಳ್ಬಿಟ್ಟು ಹೋಗುಮ ಅಂದ್ಬಿಟ್ಟು. ಅಲ್ಲ ಕಣಮ್ಮ, ಬುಟ್ಟಾಗ ಸುಮಾರು ದಿವಸ ಆಯ್ತಲ್ಲ, ಯಾಕೆ ಈ ಏನಂದನು ಬಂದು? ಈಗ ನೀನು ಬಂದ್ರುವೆ ಅವ್ವ, ಹೆಂಗೂ ವಿಷಯ ಗೊತ್ತಾಯ್ತದೆ. ನೀನು ಏನಾರು ಅನ್ಕೋ, ಇರೋ ವಿಷಯ ಅಂತೂ ಹೇಳಿನೇ ಹೇಳ್ಬೇಕು, ಹೇಳ್ತೀನಿ. ಮಧ್ಯದಲ್ಲಿ ಒಂದ್ಸತಿ ಅವ್ವ ಬಂದು ನೀನು ಬಾ ತಿರ್ಗಾ ನೀನು ಬಾ ಬಾ ಅಂತ ಪೀಡ್ಸಕ್ಕೆ ಆಗೋಗವ್ನೆ. ಆ ಹೆಣ್ಣು ಹೆಂಗೋ ಗಂಡ ಮಕ್ಕಳು ಚೆನ್ನಾಗಿರೋದು ಅಂತ ಆಸೆ ಇಟ್ಕೊಂಡಿದ್ದಾಗ ಇವನು ಯಾವಾಗ ಹಿಂಗೆ ಪೀಡ್ಸಕ್ಕೆ ಇಟ್ಕೊಂಡ ಕ್ವಾಪ ಹತ್ಬಿಡ್ತು. ಬಂದು ಏನು ಎಳ್ದಾಡನಂತೆ, ಬಾ ನೀನು ಬಾ ನನ್ನ ಜೊತೆ ಬಂದ್ಬಿಡು ನೀನು, ನೀನು ಬಿಟ್ಬಿಟ್ಟಿರೋಕ್ಕಾಕಿಲ್ಲ ಅಂತ ಎಷ್ಟು ಹೇಳಿದ್ರು ಕೇಳನಿಲ್ವಂತೆ ಕಣವ್ವ. ಆಗ ಇವಳು ಮತ್ತಾಕೊಂಡು ಕಾಲ ಕತ್ರು ಸಾಕ್ಬಿಟ್ಟವಳೆ. ಕಾಲು ಬಿದೋಗದೆ ಇವನು ಹೆಂಗೋ ತ್ಯಾವ್ಕೊಂಡು ಪಾವ್ಕೊಂಡು ಹೆಂಗೋ ಹೊಂಟೋಗವನೆ ಕಣವ. ಆ ಕಾಲು ಮಾತ್ರ ಅಲ್ಲೇ ಬಿದ್ದಿತ್ತು. 3 ದಿವಸ ಕಂಟ್ಲುವೆ ಅವಳು ಉಸ್ಬಿಟ್ಟು ಮಂತಡಿಲಿ ಏನು ಮಕವ ಏನೋ ಕಳ್ಕೊಂಡಳಂಗೆ ಕುತ್ಕೊಳ್ಳೋಳು ಅವ್ವ. ನಾನು ಕೇಳಿ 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 ಸಾಕಾಯಿತು, ಯಾಕೆ ಹಿಂಗಿದೆಯವ್ವ, ಯಾಕೆ ಸಪ್ಕಿದೆಯೇ ಅಂತ. ಹಂಗೆ ಕೇಳಿದ್ರು ಬಿ ಅವಳು ಯಾವನ್ನೂ ಬಾಯಿ ಬಿಟ್ನಿಲ್ಲ ಕಣವ, ಯಾವನ್ನೂ ಬಾಯಿ ಬಿಡ್ನಿಲ್ಲ. ಕೊನೆಗೆ ಹೇಳಿದ್ಲು, ಈ ಥರಕ್ಕೆ ಈ ಥರ ಹಿಂಗೆ ಬಂದಿದ, ಹಿಂಗೆ ಕಾಲು ಕತ್ತರಿಸ್ಬಿಟ್ಟೆ ಕಣಮ್ಮ ನಾನು ಅಂದ್ಬಿಟ್ಟು ಹೊತ್ಕೊಂಡು ಹೇಳಿದ್ಲು ಕಣವ. ಆಗ ಇನ್ನೇನು ಮಾಡಿ, ಇನ್ನೊಳಗೆ ಗಂಡಂಗೆ ಗೊತ್ತಾದರೆ ತಿರ್ಗಾ ಸಂಸಾರ ಹಾಳಾಯ್ತದೆ ಅಂದ್ಬಿಟ್ಟು ಆ ಕಾಲವ್ವ ಸೌದು ಜೊತೆಗೆ ಸೇರಿಸಿ ನೀರೊಲೆಗಾಗಿ ಬೇಯಿಸಾಕ್ಬಿಟ್ಟು ಅವ್ವ. ಈಗ ದಯ್ಯ ಬಂದು ನನ್ನ ಕಾಲು ಕೊಡು, ನನ್ನ ಕಾಲು ಕೊಡು, ನನ್ನ ಕಾಲು ಕೊಡು, ನನಗೆ ನೆಮ್ಮದಿ ಇಲ್ಲ, ನನಗೆ ನೆಮ್ಮದಿ ಇಲ್ಲ ಅನ್ಕೊಂಡು ಏನು ಓಸಿ ಅಲ್ಲ ಕಣವ, ಓಸಿ ಅಲ್ಲ. ನನ್ನ ಮೊಮ್ಮಗಳಿಗೆ ನೆಮ್ಮದಿನೇ ಕೊಡ್ತಾ ಇಲ್ಲ. ನನ್ನ ಮೆಟ್ರೇನೆ ಇಸ್ಕಕ್ಕೆ ಬರ್ತಾನೆ. ನಾನು ಏನವ್ವ ಮಾಡಿದನು, ನಾನು ಏನು ಮಾಡಿದನು, ನನಗೆ ನೆಮ್ಮದಿ ಅನ್ನೋದು ಮನೆ ಒಳಗೆ ಇಲ್ಲ ಕಣವ್ವ. ಅಳ ದೇವರು ಸಾವಿನಾರು ಕೊಡಕ್ಕಿಲ್ಲ ನನಗೆ, ಇವೆಲ್ಲನೂ ನೋಡ್ಕೊಂಡು ಸಾಯ್ಲಿ ಅಂದ್ಬಿಟ್ಟು ಹಿಂಗೆ ಬಿಟ್ಟವನೇ ನನ್ನ ಇನ್ನುವೆ. ಏನು ಮಾಡಿಯವ್ವ? ಮುಂಡೆ ಮಗ ಆಕ್ಸಿಡೆಂಟಲ್ಲಿ ಹೋಯ್ತು ಅಂತ ಕಣಮ್ಮ ಕಾಲ ಆಕ್ಸಿಡೆಂಟ್ ಆಗೋಯ್ತು ಅಂತ. ಟ್ರೈನ್ ತಲೆ ಕೊಡಕ್ಕೆ ಹೋಗಿದ್ದೆ, ಕಾಲು ಕೊಟ್ಟುಟೆ, ಒಂದೇ ಒಂದು ಹೋಯ್ತು ಅಂತ. ನಾನು ಆವತ್ತೇ ಅಂದೆ, ನಾನು ಇದೇನೋ ಬೇರೆ ಮಾಡಬಾರ್ದು ಕೆಲಸ ಮಾಡಕ್ಕೆ ಹೋಗಿದ್ದೆ ಕಣ ಗುಲಾಮ್ ನನ್ನ ಮಗನೇ ಅಂತ. ಅಲ್ಲಿ ಓಪ ನನ್ನ ಮಗನಿಗೆ ಏನು ಕೇಳಿ ಬಂದಿರೋದು, ಏನು ಕೇಳಿ ಬಂದಿರೋದು? ಮಕ್ಳು ಗರ್ತಿಯ ಹಿಂಗೆ ಓಡಾಡ್ಸೋರು ಅದದ. ಅಯ್ಯ, ನಿನ್ನೆ ಯಾಕಮ್ಮ ಮೆಟ್ರಮ್ಕಕ್ಕೆ ಬಂದ, ನಿಂದೇನು ಸಮಸ್ಯೆ ಇದ್ದದಲ್ಲಿ? ಕಾಲ ನೀರೊಲೆಗೆ ಹಾಕಿದವಳು ನಾನೇ ಅಲ್ವಾ, ಅದಕ್ಕೆ ನಾನು ಬಿಡ್ತಾ ಇಲ್ಲ ಕಣ್ಣವ್ವ. ನನ್ನ ಮೊಮ್ಮಗಳ ಎಲ್ಲಿ ಸಾಯಿಸ್ಬಿಟ್ಟನು, ಮಕ್ಳಿಗೆ ತಾಯಿಲ್ದಂಗೆ ಎಲ್ಲಿ ಮಾಡ್ಬಿಟ್ಟನು ಅಂತ ಒಸಿ ಯತ್ನೆ ಆಗಿಲ್ಲ ಕಣವ. ನನಗಂತೂ ಭಾಳ ಯತ್ನೆ ಆಗ್ಬಿಟ್ಟದೆ ಅವ್ವ. ಏನು ಮಾಡಬೇಕು ಅನ್ನೋದೇ ನನಗೆ ತೋರ್ತಾ ಇಲ್ಲ. ಅದಕ್ಕೆ ನಿನ್ನ ಕರ್ಕೊಂಡು ಹೋಗಿ ನಿನ್ನ ಮಗನಿಗೊಂದು ಮಾತು ಹೇಳ್ಸುಮ ಅನ್ಕೊಂಡು ಬಂದೆ ಕಣವ. ನಿನ್ನ ಕಾಲಿಗೆ ಬೀಳ್ತೀನಿ ಅವ್ವ. ನೋಡು, ಒಂದು ಸಂಸಾರ ಉಳಿಸಿದ ಪುಣ್ಯ ನಿನಗೆ ಸಿಗ್ತದೆ ಕಣವ ತಾಯಿ. ನಿನ್ನ ಕೈನಾರೆ ಮುಗಿತೀನಿ ಬಾ, ಬಂದು ಅವನಿಗೊಂಚೂರು ಬುದ್ಧಿ ಹೇಳವ. ಹೆಂಗೋ ಅವ್ರಿಬ್ರು ಗಂಡು ಇಡ್ತು ಸಂಸಾರದಲ್ಲಿ ಚೆನ್ನಾಗಿ ಅವರೇ, ಇನ್ನು ಮುಂದಕ್ಕೂ ಚೆನ್ನಾಗಿರಲಿ ಅನ್ನೋದೇ ಒಂದು ಆಸೆ ಕಣವ. ಮಕ್ಕಳವೇ ಆ ಮುಂಡೆ ಮಾಡಿರೋ ತಪ್ಪಿಗೆ ಮಕ್ಕಳುವೆ ನನ್ನ ಮೊಮ್ಮಗಳುವೆ ಶಿಕ್ಷೆ ಅನ್ಬೋಸಾಗ ಆಯ್ತದೆ ಅಂದ್ಬಿಟ್ಟು ಬಂದೆ ಕಣವ. ಒಂದು ಅಮ್ಮಯ್ಯ ಕಣವ, ನಿನ್ನ ಕಾರ್ಗಾರೆ ಬೀಳ್ತೀನಿ ತಾಯಮ್ಮ. ಬಾ ನೀನು ಬಂದು ಒಂದು ಮಾತು ಹೇಳು ನಿನ್ನ ಮಗನಿಗೆ. ಗೊತ್ತಿ ನಡಿಯಮ್ಮ, ನೀನು ಇಷ್ಟೊಂದು ಕೇಳ್ಕೋಬೇಕಾ? ಅಲ್ಲಿ ಓಪನ್ ನನ್ನ ಮಗನಿಗೆ ಯಾಕಲ ಕಿತ್ತೋಗಂಗೆ ಹೊಡೆದು ನಾನು ಬುದ್ಧಿ ಕಲಿಸ್ತೀನಿ, ಇನ್ನೊಂದ್ಸತಿ ಬರ್ದಂಗೆ ಮಾಡ್ತೀನಿ. ನಡಿ ನಡಿ ತೋರ್ಸ್ ನಡಿ. ಬಂದನ? ಅಯ್ಯೋ, ಯಾವ ಗಳಿಗೆ ಬರ್ತಾನೆ ಏನು ಎಂತೂ ಒಂದು ಗೊತ್ತಾಗಕ್ಕಿಲ್ಲ. ಸುಮ್ಮನೆ ಕುಂತಿರ್ತೀನಿ. ಕಾಪಿ ಕಾಯಿಸು ಅಂದರೆ ಕಾಪಿ ತಂದು ತಲೆ ಮೇಕೆ ಬೊಗ್ಸ್ಬಿಡ್ತದೆ. ಕಾಯಿಸ್ಬೇಕಾರೆ ಅವಳಾಗಿರ್ತಾಳೆ. ಕಾಪಿ ಕೊಡೋ ಹೊತ್ನಲ್ಲಿ ಮೈ ದುಂಬಿಟ್ಟು ತಲೆ ಮೇಕೆ ಬೊಗ್ಸ್ಬಿಡ್ತಾಳೆ. ನೋಡವ್ವ ಮಕವ, ಈ ಕಡೆಗೆ ನೋಡು, ಮಕ್ಕೆಲ್ಲ ಬೆಂದೋದಂಗೆ ಆಗಿತ್ತು ಕಣವ. ಅದೇನೇನೋ ಹಾಕೊಂಡು ಎಣ್ಣೆ ಪಣ್ಣೆ ಸುಮಾರಾಗಿ ಮಾಡ್ಕೊಂಡಿವ್ನಿ. ಮನೆ ಒಳಗೆ ನೆಮ್ಮದಿ ಇಲ್ಲ, ನನ್ನೊಳೆ ಬಿಡ್ತಾ ಇಲ್ಲ ಕಣವ. ಇನ್ನು ನನ್ನ ಮೊಮ್ಮಗನ್ಗೆ ಹೇಳಿದ್ರೆ ಹಿಂಗೆಲ್ಲ ಮಾಡೋಳ ಅಂತ ಸಂಸಾರ ಹಾಳಾಯ್ತದೆ ಅಂದ್ಬಿಟ್ಟು ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿವ್ನಿ ಕಣವ. ಏನು ಹೇಳಿ, ಐನೂರು ಅಮಾಸೆ ಕಡೆ ಗಂಟ ಭಾಳ ಹುಷಾರಾಗಿರ್ಬೇಕು ಅಂತ ಬೇರೆ ಹೇಳ್ಬಿಟ್ಟವ್ರೆ ಅವ್ವ. ನಿನ್ನ ಕಾಲು ಬೀಳ್ತೀನಿ, ನೀನು ಬಾ ಅವ್ವ, ಬಂದು ಒಂದು ಮಾತು ಹೇಳು ನಿನ್ನ ಮಗನಿಗೆ. ಸರಿ ಆಯ್ತು ನಡಿಯಮ್ಮ, ನೀನು ಇಷ್ಟೊಂದು ಕೇಳ್ಕೋಬೇಕಾ? ಆ ನನ್ನ ಮಗನಿಂದ ನಿಮಗೂ ನೆಮ್ಮದಿಲ್ಲ, ನಮಗೂ ನೆಮ್ಮದಿಲ್ಲ. ಹೋಗ್ಲೇಳು ಹೋಗ್ಲೇಳ, ನನ್ನ ಸಾವಂತಿ ಮಗಳವಳೆ ಅವಳ ಆಸ್ತಿ ಮನೆ ಬದುಕು ಬಾಳೆನ ಬರ್ಸ್ಕೊ ಹೋಗಳಲ್ಲ. ನನ್ನ ಮಗ ನನ್ನ ಸಾವಂತಿ ಮಗಳ ತಕ್ಕ ಹೋಗಿ ಹೋಗಿ ನಮ್ಮ ಅವ್ವನಿಗೂ ನಾನು ಇರ್ತೀವಿ ಆಸ್ತಿ ಬದುಕು ಕೊಡು ಅಂತ ಹೇಳಕ್ಕಾಕಿಲ್ವಾ ನನ್ನ ಮಗನಿಗೆ? ಇವಳು ತಕ್ಕ ಗಂಡೋಳು ಗರ್ತಿ ತಕ್ಕ ಬಂದಿದ್ದಾನು ಲೋಪರ್ ನನ್ನ ಮಗ, ಕಿತ್ತೋದು ನನ್ನ ಮಗ. ಅವ್ನು ಕಲ್ತಿದ್ಕೊಂಡು ಹೋದ ಎಡಂತರದಲ್ಲಿ ಎಡಂತರ ಸಾಲ ತಗೊಂಡು. ಈಗ ನನ್ನ ಸೊಸೆ ಏನು ತಪ್ಪು ಮಾಡ್ದವಳು ಶಿಕ್ಷೆ ಅನ್ಭವಿಸ್ತಾ ಕುಂತಾಳೆ ಕಣಮ್ಮ. ಇವತ್ತು ನನ್ನ ಸೊಸೆ ಕಣ್ಣೀರ ಕೈ ತೊಳಿತಾ ಕುಂತಾನೆ ಕೂತಾಳೆ. ನಾವು ಕಂಡವ್ರ ಮನೆ ಇರಬೇಕು ಅನ್ನೋದು ಏನಿತ್ತು ನಮಗೆ? ನಮ್ಮ ಮನೆ ತಿತ್ತಿಲ್ವಾ? ಇವತ್ತು ಆಡ್ಕೊಳ್ಳೋರ್ ಮುಂಗಡೆ ಜಾರ್ ಬಿದ್ದಂಗೆ ನಾವು ಅಂಗ್ರಣ ಅನ್ನ ತಿನ್ಕೊಂಡು ಕುಂತೀವಲ್ಲ. ಆ ನನ್ನ ಮಗನಿಗೆ ನಾಚಿಕಾಯ್ಕಿಲ್ವಾ? ನಿನ್ನ ಮೊಮ್ಮಗಳ ಮೇಲೆ ಯಾಕೆ ಇಟ್ಕೋಬೇಕು? ಹೋಗಿ ಅಲ್ಲಿ ಅವಳನ್ನ ನಿಗರ್ಸ್ಬಿಟ್ಟು ಆಸ್ತಿ ಬದುಕು ಏನೇನು ಬರ್ಕೊಟ್ಟಿದ್ದಾನ ಅದನ್ನ ವಾಪಸ್ ಕೊಡಂಗೆ ಮಾಡ್ಲೇಳು. ಅದಾಗಕ್ಕಿಲ್ವಾ ಈ ನನ್ನ ಮಗನಿಗೆ, ಗುಲಾಮ್ ನನ್ನ ಮಗನಿಗೆ? ನಡಿಯಮ್ಮ ಬರ್ತೀನಿ, ಬರ್ಲ ಹೊಡಿತೀನಿ ನಡಿಯ ನನ್ನ ಮಗನಿಗೆ, ಅಲ್ಲಿ ಓಪರ್ ನನ್ನ ಮಗನಿಗೆ, ಕಿತ್ತೋದು ನನ್ನ ಮಗನಿಗೆ. ಅಕ್ಕೆವ್ವ ಬುಂಡಮ್ಮನ್ಗೆ ಹಿಂಗೆ ಹೇಳ್ದೆ ನಾನು, ಈ ಥರ ಈ ಥರ ಹಿಂಗೆ ಆಗ್ಬಿಟ್ಟದೆ ಕಣವ್ವ ಅಂದಿದ್ಕೆ, ಹೋಗು ವಿಳಾಸ ಕೊಡ್ತೀವಿ ಯಾರಿಗೂ ಹೋಗ್ಬಿಟ್ಟು ನೀನು ಅದೇನು ಹೇಳಮ್ಮ, ಬಂದು ಮಗನ ಕೂತು ಮಾತಾಡಲಿ ಅಂದ್ಬಿಟ್ಟು ಹೇಳಿ ಕಳ್ಸಿದ್ರು ಕಣವ. ಹೇಳಿ ಕಳ್ಸಿದ್ರು. ಅದಕ್ಕೆ ಬಂದೆ. ನಿಮ್ಮ ಮನೆ ಅಡ್ರೆಸ್ ನಂಗೆ ಏನು ಗೊತ್ತಿತ್ತಾ? ಅಯ್ಯೋ ಏನು ಮಾಡಿಯವ್ವ, ಆ ಭಗವಂತ ಇವೆಲ್ಲನೂ ನೋಡೋಕ್ಕಿಂತ ಮುಂಚೆಗೆ ಆಳ್ ಮನೆ ಜೀವವ ತೆಗೆದುಬಿಟ್ಟಿದ್ರೆ ನೆಮ್ಮದಿ ಆಗೋದು. ಇತ್ತಾಗಿ ಗೋಳ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟು ಇನ್ನೂ ಬಿಟ್ಟವನಿ. ಏನು ಮಾಡಿ ಹೇಳು? ಅಯ್ಯೋ ಭಗವಂತ, ಆಯ್ಕಿಲ್ಲ ಕಣವ ನಮಗೆ ಇವೆಲ್ಲ ಹಿಂಸೆಗಳ ನೋಡೋಕ್ಕೆ ಆಯ್ಕಿಲ್ಲ. ನಡಿಯಮ್ಮ, ನಾನು ಬರ್ತೀನಿ. ನೀನೇ ಕೆದ್ಕೊಂಡು ನನ್ನ ಮಗನಿಗೆ ಕಲಿಸ್ತೀನಿ ನಡಿ. ನನಗೂ ನಾಲ್ಕು ಪಾಪದೇ ಕಲಿಸ್ತೀನಿ ನಡಿ. ಆ ನನ್ನ ಮಗನಿಂದ ಇವತ್ತು ನಿಮ್ದಿಲ್ಲ ಕಣಮ್ಮ ನಮಗೂ. ನೆರ್ಮನೇಲಿ ಕಣಮ್ಮ, ನೆರ್ಮನೇಲಿ ಹಂಗು ನನ್ನ ತಿನ್ಕೊಂಡು ನಮ್ಮ ಕಷ್ಟ ನಮ್ಮ ಭಗವಂತನ ಪ್ರೀತಿ ಆಗದೆ. ನಮ್ಮ ಕಷ್ಟ ಭಗವಂತನ ಪ್ರೀತಿ ಕಣಮ್ಮ ನಮಗೆ. ನಮ್ಗಾಗಿರೋ ನೋವು ಯಾರು ಕೊಟ್ಟು ಹೇಳ್ಕೊಳವಮ್ಮ ನಾವು? ಆ ನನ್ನ ಮಗ ಈ ಥರ ಮೋಸ ಮಾಡ್ಬಿಟ್ಟು ಹೋಯ್ತಾನೆ ಅಂತ ಕನ್ಸ್ಕೊಂಸರು ಅನ್ಕೊಂಡಿದ್ದಿಲ್ಲ ಕಣಮ್ಮ. ಏನಾರೇ ಅಲ್ಲಿ ಒಬ್ಬ ಮಗ ಅನ್ಕೊಂಡು ನಾವು ಅಷ್ಟು ಚೆನ್ನಾಗಿ ಸಾಕಿ ಸಲ್ವಿತ್ತು. ಇವತ್ತು ನಮ್ಮ ನಡ್ನೀರು ಕೈ ಬಿಟ್ಕೊಂಟೋದ ನನ್ನ ಮಗ. ಹೋಗಿ ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳಿ ಹೇಳು. ಆ ವೇಣು ತಕ್ಕ ಹೋಗಿದಾನು. ನಡಿ, ಇಳಿಸ್ತೀನಿ ಮರುವಾದಿ ನಡಿಯಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.